ನನ್ನ ಹೆಸರು ಸಿದ್ದನಗೌಡ ಮಲ್ಲನಗೌಡ ಮರಿಗೌಡ್ರು ಅಂತೇಳಿ. ನಾನು ಹದಿನೈದು ವರ್ಷದಿಂದ ಸೋಷಿಯಲ್ ಸರ್ವಿಸ್, ಸಮಾಜ ಸೇವೆ ಮಾಡ್ಕೊತ ಬಂದಿದ್ದೀನಿ. ಆಮೇಲೆ ನಮ್ಮ ಗದುಗಿನ ಗಾನ ಗಂಧರ್ವ ಪಂಡಿತ್ ಪುಟ್ಟರಾಜ ಗವಾಯಿಗಳವರು ಮರಣಾನಂತರ ಭಾರತ ರತ್ನ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ಸಾಕಷ್ಟು ಒಂದು ನಾಲ್ಕು ಸಾವಿರ ಜನಗಳನ್ನು ಸೇರಿಸಿ ಹೋರಾಟ ಮಾಡಿದ್ದೀನಿ. ಆ ಹೋರಾಟದ ನಿಮಿತ್ತವಾಗಿ ಏಷ್ಯಾ ಕಲ್ಚರ್ ಆಫ್ ಯೂನಿವರ್ಸಿಟಿಯವರು ನನಗೆ ಒಂದು ಡಾಕ್ಟರೇಟನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸ್ಫೂರ್ತಿದಾಯಕರಾಗಿರ್ತಕ್ಕಂಥ ನನ್ನ ಧರ್ಮಪತ್ನಿಯವರು ಶ್ರೀದೇವಿ ಪಾಟೀಲ್ರವರು ಇದ್ದಾರೆ, ನನ್ನ ಸಹೋದರ ಆಗಿರ್ತಕ್ಕಂಥ ಸಿದ್ಧಲಿಂಗ ಹಿರೇಮಠರು ಇದ್ದಾರೆ. ಇವರೆಲ್ಲರೂ ನನಗೆ ಆ, ತಂದೆ ತಾಯಿಗಿಂತ ಹೆಚ್ಚಾಗಿ ನನಗೆ ಸ್ಕೋಪ್ ಕೊಟ್ಟಿದ್ದಾರೆ. ನೀವೇನೇ ಮಾಡಿ, ಜನ ಸಮಾಜ ಏನೇ ಮಾತಾಡಿದ್ರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಕೆಲಸ ನೀವು ಮಾಡ್ತೀರಿ, ಒಳ್ಳೇದಾಗುತ್ತೆ, ಮುಂದೆ ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ಹೇಳಿದಕ್ಕೆ ನಾನು ಸಮಾಜ ಸೇವೆ ಮಾಡ್ತಾಯಿದ್ದೀನಿ. ಈಗಾಗಲೇ ಒಂದು ಆ, ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೆ ಇರ್ತಕ್ಕಂಥ ಒಂದು ಐದು ಸ್ಕೂಲನ್ನು ನಾನು ದತ್ತಕ್ಕೆ ಪಡೆದಿದ್ದೀನಿ. ಒಟ್ಟು ಕರ್ನಾಟಕ ರಾಜ್ಯದಲ್ಲಿ ಒಂದು ಐವತ್ತರಿಂದ ಅರವತ್ತು ಸ್ಕೂಲನ್ನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದತ್ತಕ್ಕೆ ತಗೊಂಡು ಆ ಮಕ್ಕಳಿಗೆ ಸಮವಸ್ತ್ರಗಳನ್ನು, ಬುಕ್ಕ ಮತ್ತು ಸೀಸ್ ಪೆನ್ಸಿಲ್ ಆಗಲಿ ಏನೇ ಆಗಲಿ ಅದನ್ನು ವಿತರಣೆ ಮಾಡುವಂಥ ವಿಚಾರನ ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಐದನ್ನು ಪಡೆದಿದ್ದೀವಿ. ಇನ್ನೂ ನಲವತ್ತೈದರಿಂದ ಐವತ್ತು ಸ್ಕೂಲ್ಗಳನ್ನು ನಾವು ದತ್ತಕ್ಕೆ ಪಡ್ಕೊಂಡು ಆ ಒಂದು ಶಿಕ್ಷಣವನ್ನು, ಸರ್ಕಾರಿ ಶಿಕ್ಷಣವನ್ನು ಉನ್ನತಗೊಳಿಸ್ಬೇಕಂತ ಉದ್ದೇಶದಿಂದ ನನಗೆ ಸಾಕಷ್ಟು ಅವಾರ್ಡ್ ಕೂಡ ಬಂದಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗಡಿನಾಡ ರತ್ನ, ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಬಳ್ಳಾರಿಯಿಂದ ಗಡಿನಾಡ ರತ್ನ- ರತ್ನ ಕೂಡ ಪ್ರಶಸ್ತಿ ಬಂದಿದೆ, ರಾಷ್ಟ್ರ ಪ್ರಶಸ್ತಿ. ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೆಮ್ಮೆಯ ಕನ್ನಡಿಗ ರಾಜ್ಯ ಪ್ರಶಸ್ತಿ ಕೂಡ ಬಂದಿದೆ. ಅದು ಎಲ್ಲವೂ ಆ ದೇವರ ಕೃಪೆ ಹಾಗೂ ನನ್ನ ಧರ್ಮ ಪತ್ನಿಯವರ ಶ್ರೀರಕ್ಷೆ, ನನ್ನ ಹಿಂದೆ ಸಾರಥಿಯಾಗಿ ನಿಂತುಕೊಂಡು ಅವರು ಸಾಕಷ್ಟು ನನಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ನನ್ನ ಎರಡು ಮಾತು.
ಪ್ರಶಸ್ತಿ ಸಿಕ್ಕಿದ್ದಕ್ಕಾಗಿ ಧನ್ಯವಾದಗಳು. ನನಗೆ ನಾನು ಅಂಗವಿಕಲ ಇರೋದ್ರಿಂದ ನನಗೊಂದು ಭಾಳ ಕೊಟ್ಟಿದ್ದಾರೆ ಅವರು. ಅದರಿಂದ ನಾನು ಹೊರಗೆ ನಾಲ್ಕು ಗೋಡೆ ಒಳಗೆ ಮಧ್ಯದೊಳಗೆ ಇರೋಳಗೆ ನಾ ನಾ ಪ್ರಪಂಚ ನೋಡೋದಕ್ಕಾಗಿ ಈ ಮುಖಾಂತರ ನಾವು ಹೊರಗೆ ಬಂದಿದ್ದೇನೆ. ನನಗೆ ಭಾಳ ಖುಷಿ ಆಯಿತು. ನನಗೊಬ್ಬಾಕಿಗೆ ಭಾಳ ಕೊಟ್ಟಿರಲಿ ಅವರು, ಇನ್ನು ನಾಲ್ಕು ಜನಕ್ಕೆ ಜೀವನ ಕೊಡಲಿ, ಅವ್ರನ್ನ ರೂಪಿಸ್ಲಿ ಅಂತೇಳಿ ಅವರಿಗೆ ಮುಂದೆ ತರಕ್ಕೆ ಆಶಯಿಸ್ತೀನಿ. ಧನ್ಯವಾದಗಳು.
Thank you.